ಅವ್ರ ಫ್ರೆಂಡ್ ಸರ್ಕಲ್ಲು ಅವರು ಇವರೆಲ್ಲ ಸ್ವಲ್ಪ ರಾಜಕೀಯ ಪ್ರೇರಿತವಾಗಿ ಸಂಘ ಸಂಸ್ಥೆಗಳೆಲ್ಲ ಎಲ್ಲೆಲ್ಲಿ ಕಾರ್ಯಕ್ರಮ ಮಾಡ್ತೀರಾ, ಎಲ್ಲೆಲ್ಲಿ ಒಂದು ವೇದಿಕೆ ಮೇಲೆ ಪ್ರಚಾರಗಳು ಮಾಡ್ತಾರೆ, ಕೆಲವು ಹುಡುಗರು ಅಲ್ಲಿ ಹೋಗ್ತಾರೆ. ಅಲ್ಲಿ ಹೋದಾಗ ಅವರ ಮನಸ್ಥಿತಿ ಮತ್ತು ಒಂದು ಧ್ಯೇಯ, ರಾಜಕೀಯ ಏನಾದ್ರು ನಮಗೆ ಇದೆಯಾ, ನಾನು ರಾಜಕೀಯದಲ್ಲಿ ಬೆಳಿಬೇಕು ಅಂತಿದ್ದೀನಿ ಅನ್ನೋದು ಒಂದು ಹುಮ್ಮಸ್ಸು ಅಲ್ಲಿ ಕ್ರಿಯೇಟ್ ಆಗುತ್ತೆ. ವಾತಾವರಣ ಅಂದರೆ ಎನ್ವಿರಾನ್ಮೆಂಟ್ ನಾವು ಕರೆಯೋದು. ನಾವಿರ್ತಕ್ಕಂಥ ಎನ್ವಿರಾನ್ಮೆಂಟ್ ಮೇಲೆ ನಾವು ರಾಜಕೀಯದಲ್ಲಿ ಸಫಲರಾಗ್ತೀವೋ ವಿಫಲರಾಗ್ತೀವೋ ಅನ್ನೋದು, ನಾವು ಸಂಘದಲ್ಲಿದ್ದೀವಿ, ನಾವು ಹೋರಾಡ್ತೀವಿ, ಹೋರಾಟ ಮಾಡ್ತೀವಿ ಅಂತ ಹೇಳಿ ಬರೋಕ್ಕಾಗಲ್ಲ. ನಮ್ಮ ಕರ್ಮ ಸಿದ್ಧಾಂತರ ಪ್ರಕಾರ ನಾವು ಯಾವುದೇ ರ ರಂಗಿನಲ್ಲಿದ್ದಾಗ ಆ ರಂಗಲ್ಲಿ ನಮಗೆ ಯಶಸ್ಸು ಸಿಗಬೇಕು ಅಂದರೆ ಆ ಮನೆಗಳು ಬರಲೇಬೇಕು. ಎಲ್ಲರೂ ಕೂಡ ರಾಜಕೀಯದಲ್ಲಿ ಏಳಿಗೆ ಆಗಲಿ, ರಾಜಕೀಯದಲ್ಲಿ ಹೆಸರಾಗಲಿ, ರಾಜಕೀಯದಲ್ಲಿ ಒಂದು ಸಂಚಲನ ಮೂಡ್ಸೋಕ್ಕಾಗಲ್ಲ ಹತ್ತನೇ ಮನೆ ಇಲ್ಲದೆ ಹೋದರೆ.
ಹೌದು
ಇಲ್ಲಾಂದರೆ ಸುಮ್ಮನೆ ನೀವು ಓಡಾಡ್ತಾ ಇರ್ತೀರ, ನಿಮ್ಗೆ ಯಾವುದೇ ಪೋಸ್ಟ್ ಸಿಗಲ್ಲ.
ಹೌದು
ಸುಮ್ಮನೆ ನೀವು ಖಾಲಿ ನಮ್ಗೆ ಯಾವುದೋ ಒಂದು ಪೋಸ್ಟ್ ಕೊಡ್ತಾರೆ ಅಂತ ಹೇಳಿ ಹತ್ತು ವರ್ಷದಿಂದ ಕಾಯ್ತಾ ಇರ್ತೀರ, ಆ ಕೈಗೆ ಚಿಪ್ಪೆ ಅವ್ರು ಕೊಡೋದು ನಿಮಗೆ.
ಹೌದು, ಸಾವಿರಾರು ಜನ ಕಾರ್ಯಕರ್ತರಿದ್ದಾರೆ. ನಾನು ಒಂದು ನೂರಾರು ಜನ ಇರ್ತಾರೆ ಅನ್ಕೊಂಡೆನು. ಒಂದೊಂದು ಪಕ್ಷ ಅಂದ್ರು ಅಂದ್ರು ಸಾವಿರಾರು ಜನ ಇರ್ತಾರೆ, ಅವರೆಲ್ಲ ಆಕಾಂಕ್ಷಿ ಆಗಿರ್ತಾರೆ, ನಾವು ಮುಂದೆ ನಾಯಕರಾಗ್ತೀವಿ ಅಂತ.
ನಾವು ಹಂಗೆ ಮಾಡಿದ್ದೀವಿ, ಹಿಂಗೆ ಮಾಡಿದ್ದೀವಿ, ನಾವು ನಾಯಕರಾಗ್ತೀವಿ, ಒಂದು ಪಕ್ಷದಲ್ಲಿ ಒಂದು ಪೋಸ್ಟ್ ಬರುತ್ತೆ, ಈ ಜಿಲ್ಲಾಧ್ಯಕ್ಷ, ಆ ಅಧ್ಯಕ್ಷ, ಈ ಅಧ್ಯಕ್ಷ, ಅಧ್ಯಕ್ಷ ಮೂವಿನೇ ಬಂದ್ಬಿಟ್ಟಿದೆ.
ಹೌದು, ಹಾ, ಹ್ಮ್ ಸಿಗೋದೇ ಕೌಂಟೇಬಲ್ ಇರೋದು ಸ್ಥಾನಗಳು, ಬಟ್ ಅಲ್ಲಿ ಕಾರ್ಯಕರ್ತರು ಓಡಾಡೋರು ಅಂತ ಸಾವಿರಾರು ಜನ ಇರ್ತಾರೆ. ಸೊ ಹ್ಮ್
ಸೊ ಅಲ್ಲಿ ಒಂದು ಪೋಸ್ಟಿಗೆ ಅರ್ಹರಾಗಿರ್ತಕ್ಕಂಥ ಒಂದು ವಿಚಾರ, ಒಂದು ಕೆಲಸನೂ ಮಾಡಿರಬೇಕು ಒಂದು, ಅದನ್ನು ಯೋಗ್ಯತೆ ಅಂತ ಕರಿತೀವಿ.
ಹ್ಮ್
ಜಾತಕದಲ್ಲಿ ಹತ್ತನೇ ಮನೆ, ನಾಲ್ಕನೇ ಮನೆ, ಏಳನೇ ಮನೆ ಈ ಮೂರು ಬಂದಿರಬೇಕಲ್ಲಿ ಪ್ರಮುಖವಾಗಿ.
ಹ್ಮ್
ಅದು ಬಂದಾಗ ಅಲ್ಲಿ ಯೋಗ ಬಂತು ಅಂತ ಅರ್ಥ. ಸೊ ನಿಮ್ಮ ನಿಮ್ಮ ಯೋಗ್ಯತೆಗೆ ನಿಮಗೆ ಸಿಗಬೇಕು ಅನ್ನೋದು ಏನಿಲ್ಲ ಸ್ವಾಮಿ. ಸುಮ್ಮನೆ ಫ್ರೀ. ಆಮೇಲೆ ಎಲ್ಲ ಬಂದವರೆಲ್ಲ ಬಂದಿದ್ದಾರೆ, ಅಯ್ಯೋ ಸುಮ್ಮನೆ ವೇಸ್ಟಾಗಿ ಹತ್ತು ವರ್ಷ ದುಡ್ದೆ, ಅವ್ರ ಹಿಂದೆ ಹೋದೆ, ಏನೇ ಮಾಡಿದೆ, ಏನೂ ಕೊಟ್ಟಿಲ್ಲ. ಈ ಕಡೆ ದುಡ್ಡು ನಾನು ಕೈಯಿಂದ ಖರ್ಚು ಮಾಡಿದೆ, ಟೈಮ್ ವೇಸ್ಟ್ ಮಾಡ್ಕೊಂಡೆ. ಎಷ್ಟೋ ಜನ ಒಳ್ಳೊಳ್ಳೆ ಕೆಲಸಗಳನ್ನ ಬಿಟ್ಟು ಕೆಲವರು ಜನಗಳ ಹಿಂದೆ ಹೋಗಿ ಹಾಳು ಮಾಡ್ಕೊಂಡಿದ್ದಾರೆ ನಿಮ್ಮ ಜೀವನ. ಯಾಕಂದರೆ ನಿಮ್ಮ ಜಾತಕದಲ್ಲಿ ಅದಿರಲಿಲ್ಲ. ಅರ್ಥ ಆಯ್ತಾ? ಸೊ ಇದನ್ನು ಅನೇಕ ಜನರು, ಲಕ್ಷಾಂತರ ಜನ ಯುವಕರು ಇದರಿಂದ ಹಾಳಾಗಿದ್ದಾರೆ.
ಹೌದು.
ರಾಜಕೀಯ ವ್ಯಕ್ತಿಗಳಿಗೇನು, ಜನಗಳು ಬಂದರೆ ಸಾಕು, ಹುಡುಗರು ಬಂದರೆ ಸಾಕು, ಅವ್ರೊಂಥರ ಕಳ್ಳೆಪುರಿ ಯೂಸ್ ಮಾಡ್ಕೊಂಡಂಗೆ ಮಾಡ್ಕೊಂಡು ಹೋಗ್ತಾರೆ. ಅದಕ್ಕೆ ಹತ್ತನೇ ಮನೆ, ನಾಲ್ಕನೇ ಮನೆ, ಏಳನೇ ಮನೆ ಭಾಳ ಇಂಪಾರ್ಟೆಂಟ್. ಅದರಲ್ಲಿ ಹತ್ತನೇ ಮನೆ ಯಾಕೆ ಇಂಪಾರ್ಟೆಂಟು ಅಂತಂದರೆ, ಹತ್ತನೇ ಮನೆ ಒಬ್ಬ ವ್ಯಕ್ತಿಯ ಒಂದು ಏನಂತಾರೆ, ಅಹಂ ತೋರಿಸುತ್ತೆ, ಅಹಂ ನಾನು ಅನ್ನೋ ತೋರಿಸುತ್ತೆ ಹತ್ತನೇ ಮನೆ. ಆ್ಯಕ್ಚುಲಿ ಒಳ್ಳೆ ಪೊಸಿಷನ್ನು, ಟಾಪ್ ಪೊಸಿಷನ್ ಕೊಡುತ್ತೆ ಹತ್ತನೇ ಮನೆ, ಆದರೆ ಬಿಟ್ಕೊಡೋದಿಲ್ಲ ಯಾರಿಗೂ. ಅದು ಹತ್ತನೇ ಮನೆ. ಅವನು ಅವನ್ನ ಕೊಂದರೂ ಪರವಾಗಿಲ್ಲ, ನಾನಿರಬೇಕು ಅನ್ನೋ ಒಂದು ಅಭಿಮಾನ, ಒಂದು ದುರಾಭಿಮಾನ ಹತ್ತನೇ ಮನೆಗೆ ಬರುತ್ತೆ. ಯಾಕಂದರೆ ಹತ್ತನೇ ಮನೆ ಅನ್ನೋದು ಒಂದು ರಾಜನ ಸ್ಥಾನ. ರಾಜ ಅವನ ಸ್ಥಾನವನ್ನು ಬಿಟ್ಕೊಡಲ್ಲ ಯಾವಾಗಲೂ. ಆ ಸಮಯದಲ್ಲಿ ರಾಜನ ಕೈಲಿ ಯಾವಾಗಲೂ ಕತ್ತಿ ಇರುತ್ತೆ. ಸೊ ಆ ಕತ್ತಿ ಇರ್ತಕ್ಕಂಥ ಒಂದು ವಿಚಾರ ನಾವು ನೋಡಿದಾಗ ಯಾರ್ಯಾರಿಗೆ ಒಂದು ಅಧಿಕಾರ ಬರುತ್ತೋ ಅವರಿಗೆ ಒಂದು ರೀತಿ ದುರಾಭಿಮಾನ ಬರುತ್ತೆ, ನಾನು ಇಲ್ಲೇ ಇರಲೇಬೇಕು ಅಂತ. ಯಾಕಂದರೆ ಇದು ಸಾತ್ವಿಕ ಅಲ್ಲ, ಇದು ಇದು ತಾಮಸಿಕ. ಸಾತ್ವಿಕ ಅಂದರೆ ಸನ್ಯಾಸಿ ಆಗೋದು.